ಅಯ್ಯ ರಾಮಪ್ಪ, ನಿನ್ನ ಹೆಂಡತಿಗೆ ಬುತ್ತಿ ತಗೊಂಡ್ ಬಾ ಅಂತ ಹೇಳಿದ್ದ ಹೊಲ್ ಕಡೆ ಈಗ ಮಧ್ಯಾಹ್ನದಾಗ, ಯಾಕ ಇನ್ನ ತನಕ ಬರಲೇ ಇಲ್ಲ ನೋಡ ನೀನು. ಆಯ್ತು, ಬಿಸಿಲು ಬಕ್ಕಳಲತ್ತದ, ಸುಮ್ಮನೆ ಕಡೆ ಹೋಗಮ್ ನಡಿಯಪ್ಪ ಯಪ್ಪ.
ಹಂಗಂತೀಯವ್ವ, ನಡಿ ಹೋಗಮ್ ನಡಿ. ಮತ್ತು ಸಂಜೆ ಒಳಗೆ ಬಂದ್ರಾಯ್ತು, ಬಂದ್ಕೆ ಜರ ಕೆಲಸ ಮಾಡಮಂತ. ಈಗ ಹೋಗಮ್ ನಡಿ, ಮನೆಗೆ ಹೋಗಮ್ಮ.
ಹ್ಞೂ ನಡಿಯಪ್ಪ ಯಪ್ಪ, ಹೋಗಮ್ ನಡಿ. ಇಲ್ಲಿ ಕಾಯಿಪಲ್ಯ ತೊಗೊಂಡಿನಿ, ಸಾಕಿದೈತೆ. ಮತ್ತೆ ನೋಡಮಂತ ಸಂಜೆ ಬಂದು ಏನೊಂದಿಟ್ಟು ಹರ್ಕೊಳಮಂತ, ನಡಿ ಹೋಗಮ್. ಏ ತಾಯಿ, ಎತ್ತರ ಬಿಸಿಲದ ಇವ. ಈ ಬಿಸಿಲಿಗೆ ಮನುಷ್ಯ ಹೈರಾಣ ಹೈರಾಣ ಆಗ್ತದ. ಎಲ್ಲಿದ್ದೆ ಸವಿತಾ, ಎಲ್ಲಿದ್ದೆ? ಬಾಜರ, ಈ ಬುಟ್ಟಿ ತಗೊಂಡೋಗಿ ಒಳಗಡೆ ಬಾ. ಎದಕ್ರಿ, ಎದಕ್ಕೆ ಕುದ್ರಲಕತ್ತೀರಿ? ಏನಾಯ್ತು ಅಂತದು? ಏ ಯವ್ವ, ನಿನಗ ನಾ ಏನು ಒದ್ರಿಲ್ಲ, ಜರ ಈ ಬುಟ್ಟಿ ತೊಗೊಂಡೋಗಿ ಒಳಗಿಡು. ನಾ ಈಗ ಬಿಸಿಲಾಗಿನ ಬಂದೀನಿ, ದಮ್ ಹತ್ತದ, ಜರ ಕುಂದಿರ್ತೀನಿ ಇಲ್ಲೇ. ಒಂದ್ ಜರಿಗೆ ನೀರು ತುಂಬ ಹಂಗೆ ಒಂದಿಟ್ಟು.
ಆಗಲ್ಲ ನನ್ನ ಕೈಲೇ ಒಯ್ದಿಡೋದಾಗಲ್ಲ, ನಾವು ಒಯ್ದಿಡಲ್ಲ. ಬೇಕಂದ್ರೆ ನೀವೇ ಇಟ್ಕೋರಿ, ಒಲ್ಲಂದ್ರೆ ಬಿಟ್ಕೋರಿ.
ಯಾಕ ಸವಿತಾ, ಏನಾಯ್ತು? ಯಾಕ ಹಿಂಗೆ ಮಾತಾಡಕತ್ತಿದ್ದಲ್ಲ, ಏನಾಗ್ಯದ?
ಏ ನಿನಗೆ ತಲೆ ಬರ ಬರೋದಿಲ್ಲ? ಹಾಂ, ನಮ್ಮವ್ವ ಊಟ ತೊಗೊಂಬ ಅಂತ ಹೇಳಿದ್ಲತ್ತ ಮಧ್ಯಾಹ್ನ ಹೊಲಕ್ಕೆ, ಯಾಕೆ ತಂದಿಲ್ಲ ಬುತ್ತಿ? ಹಾಂ, ನೀ ಊಟ ತಂದಿದ್ರೆ ಅಲ್ಲೇ ಕುಂದಿರ್ತಿದ್ವಿ ಒಂದು ಸ್ವಲ್ಪ ಹೊತ್ತು ಕೂತು, ಮತ್ತು ಕೆಲಸ ಕೆಲಸ ಮಾಡ್ಕೆ ಬರೋಕತ್ತೈತಿಲ್ಲ. ಈಗ ನೋಡಿ ಬಿಸಿಲಾಗ ಅಲ್ಲಿಂದ ನಡ್ಕೊಂಡು ಬರಂಗಾಯ್ತು. ಎದಕ್ಕೆ ಊಟ ತಂದಿಲ್ಲಿ?
ಹಾ, ನನ್ನ ಇಷ್ಟ, ನಾನು ತರ್ಬೇಕನ್ಸಿಲ್ಲ ಅದಕ್ಕೆ ತಂದಿಲ್ಲ. ನನ್ನ ಕಡೆ ಆಗಿಲ್ಲ ತರ್ಲಾಕ. ನಾ ಏನು ಇಲ್ಲಿ ಮನ್ಯಾಗ ಸುಮ್ ಖಾಲಿ ಕೂತಿಲ್ಲ ಏನು?
ಹಾಂ, ನಿನ್ನ ಇಷ್ಟ ಅಂತಂದ್ರೆ ಮತ್ತು ಹೊಲ್ದಾಗ ಕೆಲಸ ಮಾಡ್ಬೇಕು ಯಾರು? ಕೆಲಸ ಮಾಡಕತ್ತಿರ್ತೀವಲ್ಲಿ, ಗೊತ್ತಾಗಲ್ಲ ನಿನಗೆ? ಮನ್ಯಾಗ ಕೂತು ಏನು ಕತ್ತಿ ಕಾಯ್ತಿರ್ತೇನು? ಒಂದಿಟ್ಟು ಹೊಲಕ್ಕೆ ಬುತ್ತಿ ತಂದ್ರೆ ನಿನ್ನ ಗಂಟು ಸೋ ಗಂಟು ಹೋತಿತ್ತೆ ನಿಂದು? ಏನು ಕಾಲ್ಗಿಲ್ ಸವಿತಿದ್ವೆ ನೀನು?
ಈಗ ರೀ, ನೀವು ಭಾಳ ಮಾತಾಡ್ಬೇಡ್ರಿ ಏನು. ನನ್ನ ಕೈಲಿ ತರಕಾಗಿಲ್ಲ, ನಾ ತಂದಿಲ್ಲ ಅಷ್ಟೇ. ಏ ತಮ್ಮ ರಾಮು, ಯಾಕೆ ಸುಮ್ಮನೆ ಆಕಿನ ಜೋಡಿ ಜಗಳ ಆಡ್ತಿ ಬಿಡು. ಪಾಪ ಆಕೆಗೂ ಮನ್ಯಾಗ ಕೆಲಸ ಮಾಡಿ ಹೈರಾಣ ಆಗ್ಯದೇನು, ಅದಕ್ಕೆ ಆಕೆಗೂ ಜರ ಸಿಟ್ಟು ಬಂದದ, ಮಾತಾಡ ಎಲ್ಲ ಬಿಡು. ಬಾ, ನಾವು ಊಟ ಮಾಡಮಂತ, ಊಟ ಮಾಡ್ಕೆ ಸಂಜೆ ಹೋಗಮಂತ. ನಡಿ ಹೋಗಮ್ ನಡಿ.
ಇಲ್ಲ ಯವ್ವ, ಈಕಿಗೆ ಭಾಳ ದಿಮಾಕ್ ಬಂದದ ಇವಾಗ ಇವಾಗ. ನೋಡಿ ಹೆಂಗೆ ಮಾತಾಡ್ತಾಳ. ಹಾಂ, ಏನು ಅಂತ ಪರಿ ಮನ್ಯಾಗ ಈಕಿಗೆ ಏನು ಕೆಲಸ ಆಗಿರಬೇಕು? ಹಾಂ, ಏನು ಒಂದಿಟ್ಟು ಬುತ್ತಿ ತಂದು ಕೊಟ್ರೆ ಕೈ ಸವಿತಿತ್ತೇನು ಈಕಿಗೆ?
ಹಾಂ, ನನಗೆ ದಿಮಾಕ್ ಅಂತ ಹೇಳ್ತೀರಿ? ಬರ್ರಿ, ಒಂದಿನ ಮನೆ ಕೂತು ಕೆಲಸ ಮಾಡ್ರಿ, ಗೊತ್ತದ ಅವಾಗ ಮನೆ ಕೆಲಸ ಏನಂತ ಹೇಳಿ. ಒಂದು ಹರಿದಾಗ ಎದ್ದಾಗಿಡೋ ಕೆಲಸ ಮಾಡ್ತೀನಿ, ಒಂದಿಟ್ಟು ಇಟ್ಟು ಪುರ್ಸತಿ ಇರಲ್ಲ. ಏನು ಗೊತ್ತದ ನಿಮಗೆ? ಬಂದು ಮಾಡ್ರಿ ಒಂದಿನ, ನೋಡಮಂತ ಹೆಂಗೆ ಮಾಡ್ತೀರ ಅಂತ ಹೇಳಿ ಗೊತ್ತಾಗ್ತದ ನಿಮ್ಗೆ.
ಹ್ಞೂ, ನಾ ಮನೆ ಕೆಲಸ ಮಾಡ್ತೀನಿ, ನೀವು ಹೊಲ್ದಾಗ ಹೋಗಿ ಗಳೆ ಹೊಡಿತೇನು? ಇಂಥವೇ ಮಾತಾಡ್ತೇನು ಇಂಥವೇ. ಎದಕ್ಕೆ ಈಗ ಸೆಟ್ಕೊಂಡಿದ್ನಿ ಅದು ಹೇಳು ಮೊದಲು.
ನನ್ನ ಇಷ್ಟ, ನಾ ಎದಕ್ಕಾರ ಸೆಟ್ಕೋತೀನಿ ಅತ್ತು, ನೀವೇನು ಮಾಡ್ತೀರಿ? ಏ ತಮ್ಮ, ನಾವೇ ಹೇಳಿದ್ನಲ್ಲ, ಯಾಕೆ ಆಕಿನ್ ಜೋಡಿ ಜಗಳ ಮಾಡ್ತಿ? ನಡಿ ಊಟ ಮಾಡಮ್ ನಡಿ. ಬಾರೋ ಸವಿತಾ, ನೀನು ಬಾ ಊಟಕ್ಕೆ ಬಾ. ನಂಗೆ ಬೇಕಾಗಿಲ್ಲ, ನಂಗೆ ಹಸಿವಿಲ್ಲ, ನೀವು ಹೋಗುಣ್ರಿ.
ಆಯ್ತು, ನಿನಗೆ ಹಸಿವಿಲ್ಲ ಅಂದ್ರೆ ಬಿಡು, ಬಂದು ಊಟಕ್ಕಾರ ಕೊಡ್ತಿ ಏನು ಅದನ್ನು ಮಾಡಲ್ಲ?
ಅಲ್ಲೇ ಎಲ್ಲ ಮಾಡಿಟ್ಟಿನಿ, ಹೋಗ್ತೀನಿ ರೀ. ನನ್ನ ಕೈಲಿ ನೀಡೋಕ್ಕಾಗಲ್ಲ, ನಾನು ನೀಡಲ್ಲ.
ಏ ಯಾಕಲೆ, ಯಾಕೆ ಹಿಂಗೆ ಮಾತಾಡಕತ್ತಿದ್ ನೀವತ್ತ? ಹಾಂ, ಊಟಕ್ಕೆ ನೀಡಂದ್ರೆ ನೀಡಲ್ಲ ಅಂತಿದ್ದಿ, ಏನಾಗ್ಯದ ನಿನಗೆ ಅದುವರ ಹೇಳು.
ಹಾಂ, ನನಗೆ ದೆವ್ ದೆವ್ ಹಿಡ್ಕೊಂಡದ, ಬಂದು ಬಿಡಿಸ್ತೇನೆ ನೀನು? ಹಾಂ, ಹೋಗು, ಓಕೆ ತಿನ್ನು, ಕೂಳು ಮಾಡಿಟ್ಟಿನಲ್ಲ, ತಿನ್ನು ಹೋಗಿ. ಏ ತಮ್ಮ ಬಿಡು, ಯಾಕೆ ಆಕಿನ್ ಜೋಡಿ ಜಗಳ ಹಚ್ಚಿದಿ? ನಡಿ, ನಾನು ನೀಡ್ತೀನಿ ಊಟಕ್ಕೆ. ನಡಿ ನಾ ಈಗ ಸವಿತಾ, ನಿನಗೆ ಯಾವಾಗ ಹಸು ಆಗ್ತದ ಅವಾಗೂ ನಾನು ರಾಮು ಉಣ್ತೀವಿ.
ಆಯ್ತು ನಡಿಯವ್ವ, ನಾನು ನೀನು ಉಣಮಂತ. ಆಕಿ ಇಲ್ಲೇ ಕುಂದ್ರಲಕ್ ಭಾಳ ಸೊಕ್ಕು ಬಂದದ ಆಕಿಗೆ, ಯಾವಾಗ ಯಾವಾಗ ಬೇಕೋ ಅವಾಗ ತಿಂತಾಳೆ, ನಡಿ.
ಏ ರೀ, ಬರ್ರಿ ಇಲ್ಲಿ.
ಯಾಕ, ಏನಾಯ್ತು? ನಾ ನಮ್ಮವ್ವ ಊಟ ಕೊಡ್ತಾಳ, ಊಟ ಮಾಡ್ತೀನಿ. ಏನಾಯ್ತು ಹೇಳು.
ನಂಗೆ ಸೀರೆ ಬೇಕಾಗ್ಯದ.
<laughs> ಸೀರೆ ಬೇಕಾಗ್ಯದ? ಸೀರೆ ಹೀಗ್ಯಾಕೆ? ಸೀರೆ ಹೀಗೇನು ಹಬ್ಬದ ಹುಣ್ಣಿಮೆ ಅದ ಸೀರೆ ತೊಳಕ?
ನೋಡ್ರಿ, ನನಗದೆಲ್ಲ ಗೊತ್ತಿಲ್ಲ. ನನಗೆ ಈ ಸೀರೆ ಬೇಕಾಗ್ಯದ ಅಷ್ಟೇ. ಅದು ಚಲೋ ರೇಷ್ಮೆ ಸೀರೆನೇ ಇಸ್ಕೊಡ್ಬೇಕು ನನಗೆ. ನಾ ಮದುವೆ ಆದಾಗ ಹಿಡ್ದು ಒಂದರ ಸೀರೆ ಇಸ್ಕೊಟ್ರೆ ನೀವು ನನಗೆ?
ಈಗ ನಾನು ಅಂತಕ್ಕೆ ರೊಕ್ಕಿಲ್ಲ, ಈಗ ನಾ ಇಸ್ಕೊಡೋಕ್ಕಾಗಲ್ಲ. ಮತ್ತೆ ಯಾವಾಗಾರ ಇಸ್ಕೊಡ್ತೀನಂತ ನೋಡಮ್. ಕಬ್ಬಿನ ಪಟ್ಟಿ ಬರಲಿ, ಬಂದ್ಮೇಲೆ ಇಸ್ಕೊಡ್ತೀನಂತ. ಈಗ ಮನಾರ್ ಸೀರೆ ಅವಲ್ಲ ನಿನ್ನ ಬಲ್ಲಿ, ಉಟ್ಕೋ ಅವೇ.
ಅಂದ್ರೆ ನೀವು ನನಗೆ ಈ ಸೀರೆ ಇಸ್ಕೊಡಲ್ಲ? ಹ್ಞೂ, ಇಸ್ಕೊಡಲ್ಲ ಹೇಳ್ರಿ, ಇಸ್ಕೊಡಲ್ಲ?
ಎಷ್ಟು ಸರ್ತಿ ಹೇಳ್ಬೇಕು ನೀನು? ನೀ ಮೂರು ಮೂರು ಸಲ ಕೇಳೋಣ ಇಸ್ಕೊಡ್ತೀನಿ ಅಂತ ಮಾಡಿದ್ದೇನೆ, ಇಸ್ಕೊಡಲ್ಲ. ಈಗ ನಂಬಲ್ಲಿ ರೊಕ್ಕಿಲ್ಲ, ನಾ ಇಸ್ಕೊಡಲ್ಲ ಅಷ್ಟೇ.